ಶ್ರೀ ಇಲ್ಲೇ ಅಡಿ ಒಂಬತ್ತು. ಏ ಟಾಟಾ ಮಾಡ ಮ್ಯಾಗ ಹತ್ತಿಸ್ತೀನಿ ನೋಡ್ರಿ. ಅಲ್ಲ ಆಡ್ಬೇಕನ್ನೋದ್ರಾಗ ಮಳಿ ಬಂತು, ಅದ್ರಾಗ ಆಡಾಕತ್ತಾರ ನೋಡ್ರಿ. ಜೋಗಿ ಪದ ಆಡಾಕ ಏನಿದು?
Sorry ass D J.
Hi friends, ಈಗ ನೋಡ್ರಿ ನಾನು ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ನಿನ್ನೆ ವಿಡಿಯೋದಾಗ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ, ಹಂಗಾಗಿ ಅದಷ್ಟೇ ಬೆಳಗ್ಗೆ ಅಷ್ಟೇ ವಿಡಿಯೋ ತಗೊಂಡು ನೆಕ್ಸ್ಟ್ ವಿಡಿಯೋ ಮಾಡೋದನ್ನ ಬಿಟ್ಟು ಬಿಟ್ನೆ ಫ್ರೆಂಡ್ಸ್. ಪದೇ ಪದೇ ಹೇಳ್ತೀನಿ ಅಂತೇಳಿ ಯಾರು ಬೇಜಾರಾಗ್ಬೇಡ್ರಿ. ನಮ್ಗೆ ಶ್ರೀ ಸಂಬಂಧ ಎಷ್ಟು ಜೀವ ಕೆಟ್ಟ ಅನಿಸ್ಬಿಟ್ಟಂತಂದ್ರ ಏನು ಎಂತವೋ ಅಲ್ಲ, ನಂಗ್ ಸಾಕಾಗಿ ಹೋಗ್ಬಿಟ್ಟೈತಿ. ಒಂದ್ ಬಿಡನ ಒಂದ್ ಒಂದ್ ಬಿಡ ನೀನಂತೂ ಪೂ ಶ್ರೀ ಪೂರ್ತಿ ಮೊಬ್ಬೆ ಇದ್ದ ಫ್ರೆಂಡ್ಸ್. ನಾನು ಮಾತಾಡತ್ತಿದ್ನಿ ಓಂಕಾರದ ಮತ್ತ ಓಂಕಾರನ ಹೊತ್ಕೊಂಡು ಕುಂತೇನ್ ನೋಡ್ರಿ. ಉಲ್ಲ ಅಪ್ಪಾಜಿ ಉಲ್ಲ ಉಲ್ಲ. ಅಲ್ಲಿ ನೋಡ್ರಿ ಸೃಷ್ಟಿನ ಶ್ರೀನ ತೋರಿಸ್ತೀನಿ ಅವ್ರ ಹೆಂಗ್ ಪಾನಿಪುರಿ ತಿನ್ನಾಕತ್ತಾರ ಅಂತ ಹೇಳಿ. ನಾನಂತೂ ಪಾನಿಪುರಿ ತಿಂದ್ ಬಂದೆ, ಬಾಳ ದಿನ ಮ್ಯಾಗ ಸಾಕಷ್ಟು ಪಾನಿಪುರಿ ತಿಂದ್ ಬಂದೆ ನೋಡ್ರಿ. ಅಲ್ಲಿ ನೋಡ್ರಿ ಫ್ರೆಂಡ್ಸ, ಇಬ್ರು ಪಾನಿಪುರಿ ತಿನ್ನಾಕ ಜಗಳ ಆಡಕತ್ತಾರ. ನಮ್ ಓಮು ನೋಡ್ರಿ ಮಲ್ಕೊಂಡ ಒಮ್ಮೆ ಅದ್ ಮ್ಯಾ ಅಂತ ಅಳಕತ್ತಾನ. ಪಾಪ ಎಲ್ಲ ತುಮ್ಕರ್ ಪಾಪ ಎಲ್ಲ ನೋಡು, ಪಾಪ ಅಲ್ಲತ್ತಿದೆ ಪಾಪಚ್ಚಿ ಓಡ್ತೈತಿ. ಚುಟ್ಟಿ ನೋಡ್ರಿ ಅಂಗಿ ಬಿಚ್ಚಾಕ ಇದ್ರ ಬಿಚ್ಚಾಕತ್ತಿದ್ಲಂತ ಹಂಗೆ ಮಕ್ಕೊಂಬಿಟ್ಟನ. ನೀರ್ ಬಂದಾವು, ನಾವು ಮುಂದ್ಕೋತೆ ಹೋಗಿಂದ ಎಲ್ ಮತ್ ಬಟ್ಟಿ ಬಿಚ್ಚ ಮುಂದಾಗ ಟಿ ಶರ್ಟ್ ಹಾಕಿದ್ರ ಎಚ್ಚರಕನ ಅಂತೇಳಿ ಒಂದ್ ತೋಳ್ ಬಿಚ್ಚಾಳ, ಒಂದ್ ತೋಳ್ ಹಂಗೆ ಐತಿ. ಹಂಗ ಒಂದ್ ಮತ್ ಮಲಗಿಸಿ ನೀರ್ ತುಂಬ್ಯಾಳಂತ. ಒಂದ್ ಸ್ವಲ್ಪ ಮತ್ ಅರ್ಧಕ್ಕ ಎದ್ನಂತ. ಹುಡುಗರಿದ್ರ ನೀರ್ ತುಂಬಾದ ಬಾಳ ಕಠಿಣ ರೀ. ಇಷ್ಟು ಕೂಸಕತ್ತೈತಿ ನನ್ ಕೂಸ. ಬಾಳ ಅಂದ್ರ ಬಾಳ ಸ್ಪೀಡ್ ಬರ್ತಾವ ನೀರ, ಅಂದ್ರ ಬಾಳ ಟೈಮ್ ಇರಂಗಿಲ್ಲ ನೋಡ್ರಿ. ಒಂದ್ ಅರ್ಧ ತಾಸ ಇಪ್ಪತ್ ನಿಮಿಷ ಇರ್ತಾವು. ಅಷ್ಟೊತ್ತಿಗೆ ಎಲ್ಲಾನು ತಿಕ್ಕಿ ತುಂಬ್ಕೋಬೇಕಂತಂದ್ರ ಟೈಮ್ ಬಾಳ ಇದು ಆದಂಗ್ ಬಿಡ್ತೈತಿ. ಹುಡುಗರಿದ್ರ ನಮ್ ಇನ್ನ ನಮ್ ಶ್ರೀ ಇಲ್ಲ, ಅದಕ್ಕಾಗಿ ಅಷ್ಟ್ ಆರಾಮ್ಸೆ ತುಂಬ ಅದಿಲ್ ಚುಟ್ಟಿ.
ಇದ್ರಾಗ ಹಾಕೊಡ್ಲಿ ಒಲ್ಯ?
ಅದನ್ನ ಕೊಡು ಕುಡಿತಾನ ನೋಡ್ರಿ ಅಲ್ಲಿ.
ಇದ್ರಾಗ ಹಾಕೊಡ್ಲಿ?
ಮಮ್ಮಿ ಬರ್ತಾರ ನೋಡ್ರಿ ಫ್ರೆಂಡ್ಸ, ಮಮ್ಮಿ ಬರ್ತಾರ ಇವಾಗ. ಮಮ್ಮಿ ಬಂದ್ ಕೆಸಿ ಆ ಇವತ್ತ ನಾವು ಏನ್ ಶಾಪಿಂಗ್ ಮಾಡೀನಿ ಅಂತ ಹೇಳಿ ತೋರಿಸ್ತೀನಿ ಅಂತ ನಿಮ್ಗ. ನೈಟಿ ತಗೊಂಬಂದಿನಿ, ಅದ್ರೊಳಗ ಮೊನ್ನೆನ ತಗೊಂಬಂದ್ ನೈಟಿ ಫಿಟ್ಟಿಂಗ್ ಅದೆಲ್ಲ ಮಾಡ್ಕೊಂಡಿದ್ನಿ ಹೇಳಿ ನಿಮಗ್. ಡೆಲಿವರಿ ಆಗಿಂದಾನೆ ಮೂರ್ ನೈಟಿ ತಗೊಂಬಂದಿನಿ. ಹೇಳಿದ್ರ ಮಮ್ಮಿ ಸಿಕ್ಕಾಪಟ್ಟೆ ಬೈತಾಳ. ಇಲ್ಲೇನು ಹೇಳಿಲ್ಲ, ಬಟ್ಟೆ ಅಂಗಡಿಗೆ ಹೋಗೋಣ ಮಮ್ಮಿ ನಂಗ್ ನೈಟಿ ಅನ್ನಿ.
ನನ್ ಶ್ರೀ ಸಿಟ್ ನೋಡ್ರಿ ಎಷ್ಟಂದ್ರ ಎಷ್ಟೈತಿ. ಈಗ ಕೊಟ್ಟಂಗೆಲ್ಲ ಜಾಡ್ಸ್ ಜಾಡ್ಸ್ ಹೋಗಿತ್ತಾನ ಅದನ್ನೆಲ್ಲ ಚೆಲ್ಲಿದ. ಸಾಕು ಅಂಬರಲ್ತಿಗೆ ಕ್ಲೀನ್ ಮಾಡ್ರಿ, ಇದಕ್ಕ ಸಿಕ್ಕಾಪಟ್ಟೆ ಬೈತಾವಳ. ಮೊದ್ಲೇ ಊರಕ್ ಹೋಗ್ರ ಸಿಟ್ಟಿಗೆದ್ ಬಂದಿರ್ತಾಳ, ಈಗ ನಡ್ಕೋತ ಗಾಡಿ ಸಿಕ್ಕ್ರ ಬೇಸಿ.
ಈಗ ಎಲ್ಲದ
ಅಲ್ಲೇ ಅದಾಳ. ನಾನ್ ಗಾಡಿ ಮ್ಯಾಗ ಬಂದ ಈಗ ಅರ್ಧ ಇದಕ್ಕ ಗಾಡಿ ಸಿಕ್ಕ್ರೆ ಬೇಸ್ರಿ, ಗಾಡಿ ಸಿಗ್ಲಿಕ್ಕ ನಡ್ಕೋತ ಬಂದಿರ್ಬೇಕಲ್ಲ. ಮಮ್ಮಿಗ್ ಬರಲ್ತಿಗ ಮನ್ನಿ ಹುಡುಗರ್ ಸಮ ಕಚ್ಚಿ ಪಿಚ್ಚಿ ಆಗಿತ್ತಂದ್ ಸಿಕ್ಕಾಪಟ್ಟೆ ಒದಾಡ್ಬಿಡ್ತಾಳ.
ಹಾಕೊಡ್ಲ?
ಅಲ್ಲಿನೂ ನಿಮ್ ಮನ್ಯಾಗ ಹೇಳಿಲ್ಲ ನನಗೆ, ಇಲ್ಲಿ ಬಂದ್ ನೈಟಿ ತೋತ್ನಿ ಅನ್ನಕತ್ತಿ. ಮಮ್ಮಿ ನಾನ್ ತೋತೀನಿ, ನಾನ್ ರೊಕ್ಕ ಕೊಡ್ತೀನಿ ಅಂತ ನಾನು ನಮ್ಮ ಮಮ್ಮಿ ನೀವೇ ತಗೊಂಡ್ರೆ ನೀಸ್ತೀನಿ ಹಂಗ ಹಿಂಗಂತ ಬತ್ತ ಇದನ್ ಮಾಡಿಲ್ಲ. ಮೊನ್ನೆ ಮೊನ್ನೆನ ತಗೊಂಡಿದ್ದೆ ನೋಡ್ರಿ. ಹಂಗಾಗಿ ಮತ್ ಸುಮ್ನೆ ಯಾಕೆ ಬೈಸ್ಕೊಳ್ಳೋದಂತ ಸುಮ್ಮಾದ್ನೆ. ಚಂದ ಇದ್ದು ಇದು ಆ ತರ ಹುಟ್ಟಿದ್ದಿಲ್ಲ ಲೈಟ್ ಕಲರ್ ಒಳಗ್ ಜಾಸ್ತಿ, ನಾನು ಇರ್ಲಿ ತಗೋ ಅಂತೇಳಿ ಮಮ್ಮಿನೇ ಅಂದ್ಲ, ತಗೊಂಬಂದಿನ್ ನೋಡ್ರಿ. ಇದು ನನ್ ಕೂಸ್ ನೋಡ್ರಿ ಅನಾರ್ ದುಕ್ಸಾಕತೈತಿ. ಅಪ್ಪ ಓಮಾ ಓಯ್ ಓಮಾ. ಓಕೆ ಫ್ರೆಂಡ್ಸ, ನಾನು ನಿಮಗೆ ಮತ್ತೆ ಸಿಗ್ತೀನಪ್ಪ. ಡ್ರೆಸ್ ಅದೆಲ್ಲ ಚೇಂಜ್ ಮಾಡ್ಬೇಕು, ನಮ್ಮ ಓಮಗ್ ಡ್ರೆಸ್ ಚೇಂಜ್ ಮಾಡ್ಬೇಕು. ಅರ್ಧಂಬರ್ಧ ಹಾಕಿ ಕುಂದ್ರಶಾಳಿಗೆ ಸೃಷ್ಟಿ. ಮಮ್ಮಿ ಬಂದಿನ ವಿಡಿಯೋ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಂತ. ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ಇಷ್ಟೊತ್ತಿನ ತನ ಮಮ್ಮಿದ್ ವಿಡಿಯೋ ತಗೊಂಡ್ನಲ್ಲ, ಇವಾಗ ನೋಡ್ರಿ ನಾನು ಊಟ ಮಾಡಿದ್ನಿ.
ರೇಷ್ಮೆ ಅಂಗಡಿ ಸೀರೆ ಸೀರೆದಾಗ
ಊಟ ಮಾಡಿ ಚಹಾ ಮಾಡೀನ್ರಿ. ಮಸ್ತ್ ಸಖತ್ತಾಗಿರೋ ಚಹಾ ಐತಿ,
ಈಗ ಈಗ ಸರಂದು ಯೂಟ್ಯೂಬ್ದು ಪಗಾರ ಬಂದೈತ್ಲ.
ಖಡಕ್ಕಾಗಿ. ಯಾಲಕ್ಕಿದು ಚಾಪಡಿ ತಗೊಂಬಂದಾಳ ಮಮ್ಮಿ, ಅದನ್ನ ಹಾಕಿ ಮಸ್ತ್ ಸ್ಮೆಲ್ ಬರಂಗ್ ಚಾಪ್ ಮಾಡೀನಿ.
ಅವ್ರ ಆ ಅವ್ರ ಅತ್ತಿಗೊಂದು ನನಗೊಂದಂತ ನೀರ್ ಬಂದವು,
ಸದ್ಯ ಇದನ್ನ ಅಯ್ಯಯ್ಯೋ ನೀರ್ ಬಂದು. ಫ್ರೆಂಡ್ಸ್, ಮೊದಲ್ ಮಮ್ಮಿಗೆ ಚಾ ಕೊಡ್ತೀನಿ, ಚಾ ಕುಡಿಲಿ, ಆಮೇಲೆ ಏನಾರ ನೋಡಿದ್ರಂತ ಗಿಡಿ ಒಳಗೆ ಎದ್ದಾತ ನಾವು
ನೀರ್ ಬಂದು ನೋಡವ. ಶಂಕರಮ್ಮನ ಗುಡಿ ತಾನ ಹೋದ್ರ
ನೋಡ್ರಿ ನೋಡ್ರಿ ಅವಾಜ್ ನೋಡ್ರಿ, ಇದು ನೀರಿಂದ ಫ್ರೆಂಡ್ಸ, ಇದ್ ನೀರಿನ ಅವಾಜ್ ನೋಡ್ರಿ, ಇದು ನೋಡ್ರಿ ನೀರ್ ಇಷ್ಟೊತ್ತಿನ ತನ ಅವಾಜ್ ಬಂತು, ಈಗ ನೀರ್ ಬಂದ ನೋಡ್ರಿ.
ಏಸ್ ತಿನ್ನ ಕೊಡ್ತಾರ.
ಇಲ್ಲಿ ನೋಡ್ರಿ ನೀರ್ ಎಷ್ಟ್ ಫಾಸ್ಟ್ ಅದಾವ, ಒಂದ್ ಸ್ವಲ್ಪ ಹೋಲಿ.
ಹ್ಮ್
ಹಾ ಶಬಾಷ್ ಕಿತ್ತಿತ್ ನೋಡ್ರಿ ಇಲ್ಲಿ.
ಅಲ್ಲ, ಅವ್ರು ನೇದ್ ಹೋದ್ರ ಹೆಂಗ್?
ಓಕೆ ಫ್ರೆಂಡ್ಸ್, ನಾನು ಮಸ್ತ್ ಚಾ ಮಾಡಿದ್ನಿ, ಬಟ್ಟಿ ತೊಳಿಬೇಕಂತ ಹೊರಗೆ ಹಾಕಿದ್ನಿ, ಕರೆ ನೀರ್ ಬಂದ್ಬಿಟ್ಟು. ಈಗ ನೀರ್ ಬಂದ್ರ ಕೆಲಸ ಆಗಂಗಿಲ್ಲ. ಓಂಕಾರ ಕೂಡ ಎದ್ದಾನ, ಒಳಗುನು ಇದ್ರಷ್ಟೇ ಅವಾಜ್ ಬರ್ತೈತ್ರಿ, ಸಿಕ್ಕಾಪಟ್ಟೆ ಸ್ಪೀಡ್ ಇರ್ತಾವ್ ನೀರ್. ಈಗ ಅವ್ ಎದ್ದಿದ್ರು ಎದ್ದಿರ್ಬೋದು, ಹೇಳಕ್ ಬರಂಗಿಲ್ಲ. ಸ್ತ್ರೀ ಎದ್ನಂತ್ರ ನಾವ್ ನೀರ್ ಹೆಂಗ್ ತುಂಬ್ತೀವಿ ಗೊತ್ತಿಲ್ಲ. ಹಂಗಾಗಿ ಈ ಸದ್ದ ಮೊದಲ ಚಾ ಕುಡ್ದು ಆಮೇಲೆ ನೀರಿಗೆ ಏನ್ರ ವ್ಯವಸ್ಥೆ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತ್ ಸಿಗೋಣಂತ, ಬೈ.
ಓಯ್.
ನಾ ಹಿಡ್ಕೊಂಡಪ್ಪ ನಿಂದ್ರಿಲ್ಲ, ಓಡೋದ ಕೈ ಬಿಟ್ಬಿಟ್ ನಾನು. ಯಾರನ್ನ ಓಡ್ಬಂದ್ ನೋಡಿಲ್ಲ. ಆ ಹ್ಞೂ ಮತ್ತ ಬಾ ಮಾ ಚಾ ಕುಡ್ದು ಕುಡ್ದು ಹೋಗ್ಬಿಡಕತ್ತಿ.
ಬಸ್ ಹೋಗ್ತೀವಿ ನಾವು ಹೋಗಿ ಮುಂದೆ.
ಬಸ್ ಹೋತು.
ಮತ್ತ
ಹ್ಮ್ ಕುಂದ್ರ ಕುಂದ್ರಣ್ಣ ಕುಂದ್ರಣ್ಣ ಪಜ್ಜಿ ಶ್ರೀ ಕರಿ ಶ್ರೀ ಕರಿ ಎಲ್ಲ ಶ್ರೀ ಕರಿ ಅಣ್ಣ. ಇವು ಗಪ್ ಲೋ ಆಪ, ನಾವ್ ಇರೋರ ಮೂರ್ ಮಂದಿ, ನಾವ್ ಮೂರ್ ಮಂದಿಯಾಗ ಮತ್ ಇವನ್ ಅಂತ ಇರ್ಬೇಕಂತನ.
ಯಾಕ?
ಏಯ್ ಜಗಳ ಅಲ್ದನ ಬಂದ. ಹ್ಮ್ ಆಯ್ತು ಹೋಗ್, ನೀನ್ ಕೈ ಬಿಟ್ಬಿಟ್ಟೆ. ಕೊಡ್ ಬಂದ ಸೀದಾ.
ಯಾಕೆ ಕೈ ಬಿಟ್ರಿ ಅವನ?
ಇಲ್ಲ
ಅಲ್ಲೇ ಬಾಲ್ ತಗೊಳಕ್ ಹೋಗ್ಯಾನ ಅಂಗಡಿ ಬಿಡ್ಕ. ನಾ ಪಜ್ಜೆ ಪಜ್ಜೆ ಅನ್ಯ ಬಂದ್ ನೋಡ್ರಿ ಪಟ್ಟಿ ಹೊರಗ.
ನೋಡ್ರಿ ಪಜ್ಜ.
ಹೋಗುದೈತಂದ್ರ ಹೋಗ್ಲಿ ಬಿಡು.
ಹ್ಮ್
ಟ್ಯಾಮ್.
ಹ್ಮ್ ಮೂರ್ ಮೂರುವರೆ ಆತು. ಶೀ ಮನೆಗೆ ಹೋಗ್ತೀನಿ ನೋಡ್. ಕರ್ಚಿಕೆ ಹರ್ಕೊಂಬಂದ್ ತಂದ್ ಕೊಟ್ಟು ಒಂದಿನ ಇದ್ದು ಮತ್ ಊರಿಗ್ ಹೊಂಟ್ ನೋಡ್ರಿ.
ಅಪ್ಪು ಹೊಡಿತಾನ ಫಟ್ ಅಂತ ಹೊಡಿಬಾರ್ದು ಇಡಕ ಹೊಡ್ದ ಹೊಡಿಬೇಕಾಗಿ.
ಹ್ಮ್ ಒಳಗ ಬಿಟ್ಟು ಹೋಗ್ಬೇಕಾಗಿತ್ತು ಇನ್ನ.
ಭೂತಂಬರ.
ಹ್ಮ್, ಭೂತಂಬ ಪಜ್ಜಾಗ ಭೂತಂಬ ಬಾ, ಭೂತಂಬರಕೈತಿ ಬಾ.
ಭೂತಮ್ಮ.
ಹ್ಮ್ ಫೋನ್ ಹಚ್ಚ ಹೋಗಿಂದ.
ಹ್ಮ್. ಏ ಬೂದೆ.
ಭೂ ಅಂತ ತಂದ್ ಕೊಡು ಪಜ್ಜಾಗ.
ಗಾಡಿ.
ಫೋನ್ ಹಚ್ಚ ಹೋಗಿಂದ ಅಂದ್ಯಲ್ಲ.
ಏ ಗಾಡಿ ಇಲ್ಲ ಇಲ್ಲ. ಬೂದೆ ಬೂ ಬೂ ಬೂ.
ಹೆಂಗ್ ಗೊತ್ತದ ನೋಡ, ಫೋನ್ ಹಚ್ಚ ಹೋಗಿಂದಂದ್ರ ಒಳಗ ಬಂದ.
ಬೂದೆ ಇಲ್ಲ ಕುಂದ್ರ.
ಹ್ಮ್ ಕುಂದ್ರ.
ಭೂತಮ್ಮ ಅಪ್ಪಾಜಿ.
ಭೂತಮ್ಮನ್ ಕೊಡುವಾಗ
ಹಾ ಹಾ ಹಾ. ಹಾ, ಏನು ಆ ಮೂಗಿ ಹಾಕ್ಬೇಕಂತ ನಾಕ ಹಾ.
ಕ್ಲಿಪ್ಪು
ಏನಪ್ಪಾಜಿ?
ಮುಗಿಗಾಕಂತ.
ಗಾಳಿ
ಈ ಕಡೆ ತೋರ್ಸಿ, ಈ ಕಡೆ ಶ್ರೀ.
ಏ ಕಡೆ.
ಅಪ್ಪು ಬೇನಾಗಕತ್ತಿಲ್ಲ?
ಇಲ್ಲ.
ಇಲ್ಲ. ಏ
ಇಲ್ಲ ಪೂಜೆ ಮೂಚಿಕ್ಕ
ಕಡಿಸ್ ಕಡಿಲ್ ಬಿಡು, ಕಡಿಲ್ ಬಿಡು ಶ್ರಾವಣಿ. ಅವಾಗ ನೀನು ಬಾ, ತಳಗ್ ಬಾ ಶ್ರಾವಣಿ, ಓಡ್ ಬಾ, ಮಂಗ್ಯ ಅದ ಅಂತ ಓಡಿ ಬಾ ಶ್ರಾವಣಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಸಂಜೆ ಮುಂದೆ ನಾನು ಲಾಗ್ ಸ್ಟಾರ್ಟ್ ಮಾಡೀನಿ. ಮಮ್ಮಿಗೆ ನಮ್ಮ ಅಮ್ಮನ ಹಿಡಿಯೋದೇ ಆಗವಲ್ದು. ಅಮ್ಮನ್ ಬೂಟ್ ನೋಡ್ರಿ, ಅವ ನಿಂತ ಸ್ಟೈಲ್ ನೋಡ್ರಿ. ಅದ ಅದ ಹುಕ್ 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 ಹುಕ್. ಅರೆ ಅರೆ ಬಾಹುಬಲಿ. ಹ್ಮ್ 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 ಹ್ಮ್. ए ओम चुप, इधर देख ओमकार, इधर देख, इधर देखो बाबू. ओमो ಹೆಂಗದ್ವಾ ಮಮ್ಮಿ ಓರಿ ಓರಿ ಹಿಡಿಯೋದು? ಇನ್ನ ಪಳಗಿಲ್ಲ ನೀನ್ ಈ ಓರಿ ಕ ನಿನ್ಗೆ ಈ ಓರಿ ಪಳಗಿಲ್ಲ ಇನ್ನ. ಆ ಮಮ್ಮಿ, ನಮ್ಮ ಮಮ್ಮಿ ತಂಡಾಗ ಮೊದ್ಲೇ ತಂಡ ಹಿಡ್ದ ಅಂತ ಸುಮ್ ಬೆಚ್ಚ ಕುಂತಾಳ. ಅಂತದ್ರಾಗ ಇವ ಹಿಂಗ್ ಕುಣದ್ರ ಏನ್ ಮಾಡ್ಬೇಕ್ ನೋಡ್ರಿ. ಹ್ಮ್ ಏ ಹೋಗ್ಬಾರ್ದಪ್ಪಾಜಿ. ಇಲ್ಲಗ ತಮ್ಮ ಇಷ್ಟನ್ ಕಾಂತಾನ ಇದ್ರಾಗ ಬೂಟ್ ಹಾಕೊಂಡ್ ತಮ್ಮಗ ಕುಣಿ. Omkar one two three start ಕುಣಿ. ಹಾಕ್ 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 ಹಾಕ್.
ಹ್ಮ್
Omkar one two three start. ಹಾಕ್ ಹಾಕ್ ಹಾಕ್. ಹಾ ಜನ, ಹಾ ಜನ, ಗುಡ್ ಬಾಯ್. ಸರಿ ನೀ ಕುಡಿ, ನೀ ಕುಡಿ. ತಮ್ಮ ಕುಡಿಯಕತ್ತ, ನೀನು ಕುಣಿತ್ಯಾಪ? ನೀನು ಕುಣಿತ್ಯಾ? ಆ ಅಲ್ಲ ಮಮ್ಮಿ ಅಂತ ನೀವು ಪಸಂದ್.
ಏ
ಓಕೆ ಫ್ರೆಂಡ್ಸ್, ಈಗಂತೂ ಚಹಾ ಕುಡ್ದಿವಿ ಅದಿಲ್ಲ ಮಮ್ಮಿ? ಮಮ್ಮಿಗೆ ಮಾತಾಡಿದ್ರು ಈ ಸದ ತಂಡಿ ಜೋರ್ ಬರ್ತೈತಿ
ಏ ಮಾತಾಡ್ಲಾರ್ದ ಅಯ್ಯೋ ಕೈ ನೋಯ್ತಾವ ಮೊಣಕೈಗೆ.
ನೋಡ್ರಿ. ಅವ ಕುಂತಲ್ ಕುಂತ್ರ ಏನು ಅನ್ಸಂಗಿಲ್ಲ. ಈ ನಮ್ನಿ ಅದ್ರಾಗ ನಾನ್ ಯಾಕಡ್ರ ನಾ ಅಡ್ಡಾಡಿದ್ನಂದ್ರ ನಾ ಬೇಕಂತ ನೋಡ್ರಿ ಈಗ. ಹ್ಮ್
ಅತ್ತೆಗ ನಾವ್ ನೋಡ್ರಿ ಕಾಟನ್ ಸೀರೆ ಉಟ್ಕೊಂಡು ಹತ್ತು ನಿಲಿಗೆ ಮುಂದ್ ಇಟ್ಕೊಂಡು ಅತ್ತೆಗ ಕುಂದ್ರು ಮಂದಿ ತಂಡಿಗೆ ಇವ ಐ ಉಯ್ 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 ನನ್ ಇಡೀ ಬಾವಡಿನ ಅಳಗಾಡ್ತಾನ್ರಿ. ಇಡೀ ಬಾವಡಿನ ಅಳಗಾಡಿ ಇವ ಕುಣಿತಾನಂದ್ರ ಹೆಂಗಾಗತ್ತೆ ಹೇಳ್ರಿ. ನೋಡ್ರಿ ನೋಡ್ರಿ ನೋಡ್ರಿ. ಈಗ
ಹ್ಮ್
ಹಂಗ ಹೇಗ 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 ಅಷ್ಟೆಲ್ಲ ಕುದುರ್ಬಲ್ಲ ಅಂತ ಹಾರಾಡಿಸ್ತಾನ್ರಿ ನನ್ನ.
ಅಲ್ಲವಲ್ಲ.
ಸರಸ್ವತಿ ಮಗ ಈ ಕಡೆ ಹೊಂಟ್ಬಿಟ್ಟಾನ. ಇಲ್ಲಾದೋಗಿ ಹಿಂಗಾದ. ಇದನ್ನ ಎಷ್ಟೊತ್ತ ಎಷ್ಟೆಷ್ಟು ನಿಮಿಷ ಮಾಡ್ಬೇಕು ಹೇಳು?
ಎಷ್ಟೆಷ್ಟು ನಿಮಿಷ? ಐದ್ ನಿಮಿಷ, ಎರಡು ಮೂರ್
ಈಗ ಎಷ್ಟಾಗೈತಿ ಇದು? ಒಂದು ಒಂದು ಮತ್ತ್ ಮೂವತ್ನಾಲ್ಕು ಆಗೈತಿ. ಸರಿ ಪಟ್ಟನ್ ಸರಿ ನೋಡ್ರಿ. ಅಲ್ಲ ಆಡ್ಬೇಕನ್ನೋದ್ರಾಗ ಮಳಿ ಬಂತು, ಅದ್ರಾಗ ಆಡಾಕತ್ತಾರ ನೋಡ್ರಿ. ಜೋಗಿ ಪದ ಆಡ, ಏನಿದು ಯಾವ ಪದ?
ಹೆಜ್ಜೆ ಪದ ಹೆಜ್ಜೆ ಪದ.
ಹೆಜ್ಜಿ ಪದ ಆಡತ್ತಾರ ನೋಡ್ರಿ.
ಅವನೊಬ್ಬನ್ ಕರಿಸ್ರೇನು?
ಯಾರನ್ನ ಹೋಗಲ್ಲವ ಈಗ. ಅವಿ ಎಲ್ಲಾರ ಕುಂತ ಬಿಡಲೇ ಈಗ, ಅದಕ್ಕೆ ಮಂದಿ ಬರ್ತಾರ. ಆ ಇದ್ರ ಮ್ಯಾಗ ಕುಂತ ಬಿಡು, ಮಿಷನ್ ಮ್ಯಾಗ ಮತ್ತೆ ಬಂತಿದು. ಅವ್ರದ ಬೇಸಿ ನಮ್ಮ ಚಿಂತ್ರ ಆತ್ ಈಗಿದು. ಮಳಿ ಬಂತ್ ನೋಡ್ರಿ, ಮತ್ತೆ ದಾಳಿ ಹೊಡಿಲಿ. ಇದು ಏರಿಯಾ ಯಾವದ ಏನ್ರಿ? ಮೊದ್ಲಿಗೆ ನಾವು ನೋಡದಕ್ಕ ಈಗ ಭಾಳ ಮಾರಾಡ್ಯಾರ ಓಣಿರಿ.
ಇಲ್ಲೇ ಮಾರೋ ಮಾರೋಡ ರೋಣಿ ಅಂದ್ಬಿಡ್ರಿ. ಮಾರೋಡ ರೋಣಿ ಬನಶಂಕರಿ ಗುಡಿ ಸಂಧ್ಯಾಗ ಅಂದ್ಬಿಡ್ರಿ, ಗೊತ್ತ.
ಹಾಂ, ನಮ್ಮ ತಂಗಿಯರ್ ಬಲಶಂಕರ ಗುಡಿ ಅಂತ
ಪಿಕ್ಚರ್ದಾಗ ಹೇಳಿದ್ದೆ ನಾನು ಶಂಕರನ
ಹ್ಮ್ ಹ್ಮ್
ಕೇಳಿದ್ರು ಬಿಡ್ರಿ.
ಗುಡಿ ನೆನಪಿತ್ತ ಅವ್ರು ಮೂರ್ ಅದಾವಮ್ಮ ಎಲ್ಲಿ ಅಂದ್ರು.
ಹಾ, ಮಾರೋಡ ರೋಣಿ ಅಂದ್ ಮಾರೋಡ ರೋಣಿ ಬನಶಂಕರಿ ಗುಡಿ ಅಂದ್ಬಿಟ್ರಿ.
ಅದು ಕೇಡಿ ಕೇಡೆ ಕೇಡಿ ಕಪ್ಪರ್ಸ್ತಾನ ಅಂತ ಐತಲ್ರಿ ಅಪ್ಪ.
ಮಾರಾಡ್ಯಾರ ಓಣಿ ಬಲಶಂಕರ ಗುಡಿ ರೀ.
ಬರೋದು. ಹಾ, ಮಾರೋಡ ರೋಣಿ ಬನಶಂಕರಿ ಗುಡಿ.
ಮಾರಾಡ್ಯಾರ ಓಣಿ ಬಲಶಂಕರ ಗುಡಿ ಇದು ನೋಡ್ರಿ.
ಹಾ,
ನಾನು ನಾಲ್ ತೋಟದಾಗ ಬಿಟ್ಟು ಇಳ್ಕಲ್ಲಾಗ ಇಳಕಲ್ ಸೀರೆ ಒಯ್ಯಾಕೆ ಬಂದೀನಿ.
ಏ ಬಿಡ್ರಿ. ಹಾ
ಮಾರಾಡ್ಯಾರ ಓಣಿ ಬಲಶಂಕರಿ ಗುಡಿ ಅಂತ್ರೆ.
ಹಾ, ವಟಾರ್ ಮನಿ, ವಟಾರ್ ಮನ್ಯಾಗ ಅಂತೇಳಿ.
ಒಮ್ಮೆ ಒಟ್ಟಾರ ಮನಿ, ಒಟ್ಟಾರ ಮನಿ ಅಂತ್ರಿ.
ಹಾ
ಒಟ್ಟ ಪತ್ತಲು ಸಿಗುದಿಲ್ರಿ.
ಹಾ, ಇಲ್ಲಿ ಕಲ್ಸಿ.
ಏನಿದ್ರು ಬರೇ ಇಳಕಲ್ ರೇಷ್ಮೆ ಸೀರೆ ನೋಡ್ರಿ.
ಹ್ಮ್
ನಾನು ಬಗಸಿ ಬಂದೀನಿ ರೀ ಇಲ್ಲಿಗೀಗ, ತೊಗೊಂಡಿನಿ ಸೀರೆ ತೊಗೊಂಡಿನಿ ರೀ.
ಮ್ಯಾಲೆ ಎರಡು ಒಂದ ಸೇಮ್ ಅದಾವ ನೋಡ.
ನಾ ಈಗ ತೋರ್ಸಂಗಿಲ್ಲ, ಮನೆಗೆ ಹೋದ್ಮೇಲೆ ಲಾಗ್ದಾಗ ತೋರಿಸ್ತೀವಿ.
ಕೆಳಗ ಇಲ್ಲ.
ಬರೇ ಒಟ್ಟ ಇಳಕಲ್ ಸೀರೆ ನೋಡ್ರಿ, ಪತ್ಲ ಸಿಗಂಗಿಲ್ಲ ಏನಿಲ್ಲ.
ಹ್ಮ್.
ಟವಲ ಗಿವಲ ಒಟ್ಟ ಮದ್ವೆವು ಇಳಕಲ್ ಸೀರೆ ಇಂಥವು ಚಂದನ್ವ ಸಿಗ್ತಾವೆ ನೋಡ್ರಿ ಇಲ್ಲಿ. ಇಳಕಲ್ ಸೀರೆ ಬಿಟ್ರೆ ಮತ್ತೆ ಯಾವು ಏನೂ ಇಲ್ಲ ನಮಗೆಲ್ಲ. ಇದ್ರಾಗ ಇದ್ವು ಏನೋ ಶೇ ಅಣ್ಣಾರು ತೋರಿಸ್ಲಿಲ್ಲ ನೋಡು.
ಏ ತೋರ್ಸಿ, ಕಸೂತಿ ಐತೆ, ಬ್ಯಾಡ ಅಂದ್ರಲ್ಲ ನೀವು.
ನೋಡ್ಬೇಕು ನೀನು ತಗೊಳಂಗಿದ್ರ.
ಕಸೂತಿ ಐತೇನ್ರಿ ಇದು?
ಹ್ಮ್, ಬ್ಯಾಡ ಅಂದ್ರಲ್ಲ.
ಹಾಂ ಹಾಂ
ಅಲ್ಲ, ನೀ ನಾ ಹೇಳ್ದ್ನಲ್ಲ, ರೊಕ್ಕ ಅಷ್ಟ ಇದ್ರಕಿನ.
ಕಡಿಮೆ ರೇಟಿನ ಕಲರ್ ಚಂದ ಇರ್ತಾವ.
ಹ್ಞೂ
ಮತ್ತೆ ಅದು
ಹಾ,
ಈ ಕಸೂತ್ಯಾಗ ಇದು ಎಷ್ಟು ರೇಟ್ ಬೀಳ್ತಾವನ್ರಿ?
ನೋಡಿದ್ರೆ ಅದು ಬೇಕನ್ಸ್ತೈತಿ. ಉಟ್ರ ಇವು ಚಂದ ಕಾಣ್ತಾವ.
ಸಾವಿರ ರೂಪಾಯಿ ಸಾವಿರ ರೂಪಾಯಿ.
ಸಾವಿರ ಬೀಳ್ತಾವ್ರಿ ಇವು?
ನೀವು ಇಲ್ಲಿ ಇಟ್ಟಿದ್ದೆ ಅದು ನೋಡಿ ನೋಡಿದ್ರೆ ಏ ಬೇಡ ಬೇಡ ಅವ ಮೂರು ಇರ್ಲಿ ಅಂತಂದ್ರೆ ಅವನ್ ಮೂರು ತೋರಿಸಿ.
ಹೌದ್ರಿ.
ಇಲ್ಲೇ ಕೆಳಗ ಅದಾವ.
ಇದ್ರಾಗ ನಂದೊಂದು ಕಪ್ ಚಾಕ್ಲೇಟ್ ಐತ್ರಿ, ತೆಗೆದು ತೋರಿಸ್ರಿ ಅದು ನೋಡೋಣ.
ಹ್ಮ್ ಹ್ಮ್ ತೋರಿಸ್. ಇದು ಹಿಡಿತೇವೆ.
ಹ್ಞೂ ಹಿಂಗೆ ಬರ್ತಾನೆ.
ಕಪ್ ಚಾಕ್ಲೇಟ್ ಇಂಥದ್ರಾಗ ಐತವ
ಹ್ಞೂ ಹ್ಞೂ ಕೆಂಪು ಬರ್ರಿ.
ಬರ್ರಿ ಕಡೆ ಬರ್ರಿ.
ಕಸೂತಿ ಸೀರೆ ನೋಡೋದು.
ನೋಡಕತ್ತೇನ?
ಹ್ಞೂ ಈಗ ಇನ್ನು ಯಾರು ತರ್ತಾರೋ ಯಾರು ಏನು ಮಾಡ್ತಾರೋ ಸುಮ್ಮನೆ ಓಸು ಈಗ ತೊಗೊಂಡೋಗಿ ಏನು ಮಾಡೋದು ನೋಡ್ರಿ. ಯಾರು ತೊಗೊಳೋರು ಈ ಓಣ್ಯಾಗ ಬರ್ರಿ, ಹೇಳೈತಲ್ಲ ಈಗ ಈ ಓಣ್ಯಾಗ ಬರ್ರಿ. ಒಟ್ಟ ಇಳಕಲ್ ಸೀರೆ, ರೇಷ್ಮೆ ಇಳಕಲ್ಲು ಎಲ್ಲ ರೀ, ಬೆ ಅಟ್ಗೇರಿ ಗಿಟ್ಗೇರಿ ಎಲ್ಲ ಸಿಗ್ತಾವ್ರಿ. ಒಟ್ಟ ರೇಷ್ಮೆ ಸೀರೆ, ಪತ್ಲ ಗಿತ್ಲ ಇಲ್ಲ. ಯಾಕ್ರಿ ಅಣ್ಣಾರ?
ಏ ಪತ್ಲಿರ
ಪತ್ಲಿಲ್ರಿ. ಒಟ್ಟ ಇವರು ತಮ್ಮದ ಮಗ್ಗಂತ್ರಿ, ತಾವೇ ನೇಯೋರು, ಅವ್ರದೇ ಅಂಗಡಿ ನೋಡ್ರಿ.
ಇಳಕಲ್ ಸೀರೆದ ಮೇನ್
ಇಳಕಲ್ ಸೀರೆ ಬಿಟ್ರೆ ಏನೂ ಸಿಗೋದಿಲ್ಲ.
ತಯಾರು ಮಾಡು.
ಎಲ್ಲರೂ ನೋಡ್ರಿ ಇಲ್ಲಿಗೆ ಬಂದು. ಇಳ್ಕಲ್ಗೆ ಏನು ದೂರ ಇಲ್ಲ, ನಮ್ಗಂಕರ ಆಧಾರ್ ಕಾರ್ಡ್ ಫ್ರೀ ಐತಿ. ಬಂದು ಇಳ್ಕಲ್ಲಾಗ ಒಯ್ಯಾರು, ಬಂದು ನೋಡ್ರಿ. ಒಟ್ಟ ಹಿಂಗೆ ಬರೀ ಇಳಕಲ್ ಸೀರೆ ನೋಡ್ರಿ. ಎಲ್ಲರೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಇದು ಇವ್ರೆ ಇಲ್ಲ, ಇವ್ರು ನಮ್ಮ ಕಡೆ ಸಿಗೋದಿಲ್ಲ.
Thank you. ಇಷ್ಟು ಹಿಡೀವಿ ನನ್ನ ನಾನು ನಿಂದಿರ್ತೀನಿ ಸೀರೆ ತಲೆ ನೋಡಿ, ಕರೆಕ್ಟ್ ಮಾಡಿರಿ.
ಇವತ್ತು ವೈಟ್ ನಾವು ತರ್ತೀವಿ.
ನಾ ಇಳಕಲ್ ಸೀರೆನ ತೊಗೋಬೇಕಂತೇಳಿ ಇಳ್ಕಲ್ಗೆ ಬಂದು ನೋಡ್ರಿ.
ಇವು ಹೌದಾ? ಇಳಕಲ್ ಸೀರೆ ಅನ್ರಿ?
ಎರಡು ಸೀರೆ ತೊಗೊಂಡೀವಿ ಈಗ.
ಹಾಂ, ಇಳಕಲ್ ಸೀರೆ. ಹಾಂ, ಒಟ್ಟ ವೈಟ್ ಬಿಟ್ಟು ಅಂದ್ರೆ ಒಂದು ಎಷ್ಟು ಬೇಕ್ರಿ?
ಅದ್ರ ರೇಟು ಅದು ನಾ ಮನೆಗೆ ಬಂದಿಂದ ತೋರಿಸಿ ಹೇಳ್ತೀನಿ ರೀ. ಅವ್ರಿಗೆ ಪೂರ್ತಿ ಅದು ಕಂಪ್ಯೂಟ್ರ್ ಬಿಲ್ಲ ಕೊಡ್ತಾರಂತ್ರಿ.
ಎಂಟು ಸೀರೆ. ಎಂಟು ಸೀರೆ.
ಹೇಳಿಂದ ಒಂದು ಸೀರೆಗೆ ಒಂದು ರೂಪಾಯಿ ಕಮ್ಮಿ ಮಾಡಂಗಿಲ್ಲ ಅಂತಾರ. ನಾನು ಆ ಸೀರೆ ಬೆಲೆ ಬಂದಿಂದ ತೋರಿಸ್ತೀನಿ ರೀ ಎಲ್ಲರಿಗೆ.
ಏ ಇದು ಏನು ಇವು ಇವು ಏನಾಗ್ಬಿಡುತ್ತ, ಈ ನೆಟ್ನ್ಯಾರು ಮಾಡ್ತಾರೆ ಗದ್ಲ ಇದನ್ನ.
ಹಾಯ್
ಹ್ಮ್ ಹ್ಮ್ ಅದ ಇಲ್ಕ ಅದ ಅದು ಯಾರ ಮಾಡ್ಯಾರ ಅದು ಫೋನ್ ನಂಬರ್ ಅದ.
ಇಲ್ರಿ, ಇಳಕಲ್ಲರ ಬಿಟ್ಟಿದ್ರಿ.
ಶ್ರೀ ಇಲ್ಲೇ ಅಡಿ ಒಂಬತ್ತು.
ಹಾಯ್ ಮಾಡಲ್ಲಿ, ಹಾಯ್ ಮಾಡ, ಹಾಯ್ ಮಾಡ,
ಏ ಟಾಟಾ ಮಾಡು, ಮ್ಯಾಗ ಹತ್ತಿಸ್ತೀನಿ. ಟಾಟಾ ಮಾಡು, ಟಾಟಾ ಮಾಡು, ಹಾಯ್ ಮಾಡು, ಮ್ಯಾಗ ಹತ್ತಿಸ್ತೀನಿ.
ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ.
ಈಗ ನೋಡ್ರಿ, ನಾನು ಲೋಗ ಸ್ಟಾರ್ಟ್ ಮಾಡಿದ್ನಿ ಸಂಜೆ ಟೈಮ್ದಾಗ. ತಲೆಗೆ ಮೂರ್ನಾಲ್ಕು ದಿನ ಆತು ಎಣ್ಣೆ ಹಚ್ಕೊಂಡೆಲ್ಲ. ಮಮ್ಮಿ ಕೈಲೇನೆ ಎಣ್ಣೆ ಹಚ್ಚಿಸ್ಕೋಬೇಕಂತೇಳಿ ಕುಂತೀನಿ.
ಹ್ಮ್ ಹ್ಮ್ ಹಂಗಾಗೈತಿ ನೋಡಿ ಈಗ.
ಆ ಸೀರೆ ತಗೊಂಬಂದಿದ್ದೀವಿ ನೋಡ್ರಿ, ಅವನ ಪಿಕೋಪಾಲಿಗೆ ಕೊಟ್ಟಿದ್ದ.
ಏ ಅಂತದರ್ದಾಗ ಆಡಂಗಿಲ್ಲ ಅವ್ರು.
ಆ ಸೀರೆ ಈಗ ಮಮ್ಮಿ ತಗೊಂಬಂದಾರ, ಎಲ್ಲ ಪಿಕೋಪಾಲ್ ಮಾಡ್ಯಾರ, ರೆಡಿ ಮಾಡಿದ್ವಿ. ಮಮ್ಮಿ ಕೂಡ ಬ್ಯಾಗ್ ರೆಡಿ ಮಾಡತ್ತಾಳ. ಯಾಕೆ ಬ್ಯಾಗ್ ರೆಡಿ ಮಾಡ್ತಾಳಪ್ಪ ಅಂದ್ರ, ಸುಮ್ನೆ ಹಿಂಗೆ ಸೀರೆ ಹೆಂಗಿದ್ರು ಪಿಕೋಪಾಲ್ ಮಾಡ್ಸ್ಕೊಂಡ್ ಬಂದಿತ್ಲ, ಅದ್ರ ತಕ್ಕಂಗ ಬ್ಲೌಸ್ ಅದು ಅವ್ ಎರಡ್ ಬ್ಲೌಸ್ ಹೊಸ ಬ್ಲೌಸ್ ಇಟ್ಕೇಸಿ ಇದ್ರೊಳಗ್ ಇಟ್ಬಿಡ್ರವ, ಎರಡ್ ಪತ್ಲ ನಾನೇನ್ ಒಯ್ಯೋದು, ಅವ್ನ ಈಗ ಜಮಾ ಮಾಡಿ ಇಟ್ನಿ ಅಂತಂದ್ರ ಹೋಗೋ ಟೈಮ್ದಾಗ ಅನುಕೂಲ ಆಗತ್ತ ಅಂತ ಹೇಳ್ಕೇಸಿ ಬ್ಯಾಗ್ನು ಸಿಕ್ತು ಅದೇ ಟೈಮ್ಗೆ ಕರೆಕ್ಟ್, ಸೀರೆ ಸಿಕ್ಕು ಅದೇ ಟೈಮ್ಗೆ, ಬ್ಲೌಸ್ ಸಿಕ್ಕು.
ಹ್ಮ್ ಮೊನ್ನೆ ಮೊನ್ನೆ ಅಲ್ಲ, ಆದ್ರೂ ಅವ್ರಿಗೆ ಮಕ್ಕಳದು ಅರಿ ಅರಿವು ಅರಿ ಇಲ್ಲ ಒಂದಿನ. ಹಾ
ಹಂಗಾಗಿ ಮಮ್ಮಿ ಕೂಡ ಅದನ್ನ ರೆಡಿ ಮಾಡಿ ಇಟ್ಕೊಳಕತ್ತಾಳ ನೋಡ್ರಿ. ಓನ ಆನ ಆನು ಆನು
ಒಂದು ಕರಿದಾರೆ ಹ್ಮ್
ಆನ ಆನು ಎದ್ದೀರಪ್ಪಾಜಿ ನೋಡ್ರಿ ನಮ್ಮ ಓಮಗುಂಡು.
ಯಾವ ಕಲರ್ ಎರಡು ನೀಲಿನ ಅದಾವ ನೋಡ್. ಕರಿದಾರ ಕೊಡು, ಕರಿದ ಕೊಡು.
ಓಮೋ
ಹ್ಮ್
ಒಟ್ಟ ಫ್ರೆಂಡ್ಸ್ ಆ ನಮ್ಮ ಓಂಕಾರ ಮಲ್ಕೊಳಕ ತಯಾರಿಲ್ಲ ನೋಡ್ರಿ, ಯಾಕೋ ಏನೋ ಗೊತ್ತಿಲ್ಲ. ಇವತ್ತರ ಪೂರ್ತಿ ನಾವ್ ಹೊರಗಡೆನೆ ಹೋಗಿಲ್ಲ, ಇವತ್ತು ಜಾಸ್ತಿ ಒಳಗ ಮನೆಗೆ ಅದೀವಿ. ಇಷ್ಟಷ್ಟಕ್ಕೆ ಇಷ್ಟಷ್ಟಕ್ಕೆ ಹೇಳೋದೆ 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 ಕಂಪಲ್ಸರಿ ಪ ನಿದ್ದಿನೇ ಮಾಡಿಲ್ಲ ನಮ್ ಶ್ರೀ.
ಹ್ಮ್
ಆ, ಏನೋ ಗೊತ್ತಿಲ್ಲ ಓಂಕಾರ.
ಆತ ಈಗ ಇದು ಹೋಗಿ ಉಳಿಸಿದ್ರಂತ.
ಶ್ರೀ ಅಂತೂ ಹೊರಗಡೆ ಹೋಗ್ಬಿಟ್ಟಾನ, ಶಿಸ್ತು ಆಟ ಆಡಕತ್ತಾನ ನೋಡ್ರಿ. ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇದು ನಾನು ಇವಾಗ ರಾಗಿ ತೆಗಿಯಾಕತ್ತೀನಿ. ರಾಗಿ ಯಾಕಪ್ಪ ಅಂತೇಳಿ ಹೇಳ್ತೀನಿ ನಿಮಗೆ ನಾನು. ಎಲ್ಲ ಸ್ವಚ್ಛಿದ್ದು ರಾಗಿ ಅವು, ಕ್ಲೀನ್ ಇದ್ದವು ನೋಡ್ರಿ. ರಾಗಿ ಹಾಕೋತೀನಿ. ನವಣೆ ಅಂತಾರಲ್ಲ, ನವಣೆ ಅಕ್ಕಿ ಅದ ಅದ್ರೊಳಗೆ ನಡಿತೈತ್ರಿ ಅಕ್ಕಿ ಏನು. ಇಷ್ಟು ರಾಗಿ ನೆನೆ ಇಟ್ಕೊಂಡಿ ನೋಡ್ರಿ, ಸಾಕು. ನೆನೆ ಇಟ್ಕೋತೀನಿ ಇವಾಗ. ಇದಕ್ಕೆ ನೀರು ಹಾಕೊಂಡ್ ಕೇಶಿ ರಾಗಿ ಅಂತ ನೆನೆ ಇಟ್ಟೆ ನೋಡ್ರಿ. ನೋಡ್ರಿ ಇಲ್ಲಿ ಕಿಚನ್ ಕಟ್ಟಿ ತೋರಿಸ್ತೀನಿ ನಾನು ನಿಮಗೆ. ನೋಡ್ರಿ ಬೆಳಗ್ಗೆ ತೋರಿಸ್ತೀನಿ. ಮತ್ತು ಇದು ಕಿಚನ್ ಇವಾಗ ತೋರಿಸಿರ್ತೀನಿ, ಇದು ವಿಡಿಯೋ ಎಂಡ್ ಮಾಡೋ ಟೈಮ್ದಾಗ. ಮತ್ತು ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿಲ್ಲ, ಬೆಳಗ್ಗೆ ಅವಾಗ ತೋರಿಸ್ತೀನಿ ಅಂತ ಹೆಂಗಿರುತ್ತೆ ಅಡುಗೆ ಮನೆ ಅಂತೇಳಿ. ಫುಲ್ ಅದ್ರೊಳಗೆ ಸ್ವಲ್ಪ ಕೆಲಸ ಇತ್ತಂತೇಳಿ ಮನೆಗೆ ಮಂದಿ ಬಂದುಬಿಟ್ರು, ಹಾಗಾಗಿ ಸೃಷ್ಟಿ ಕೂಡ ಬೇಸರ ಆಗ್ಬಿಡ್ತು. ಆಕೆ ಊಟ ಮಾಡಿ ಶ್ರೀಂಗ್ ಕರ್ಕೊಂಡು ಒಳಗೆ ಕುಂತಿದ್ಲು, ನಾನು ನಮ್ಮ ಮಮ್ಮಿ ಹೊರಗಡೆ ಕುಂತಿದ್ವಲ್ಲ, ಹಾಗಾಗಿ ಆಕಿ ಕೂಡ ಬೇಜಾರಾಗಿ ಸುಮ್ಮನೆ ಬಿಟ್ಬಿಟ್ಲೆ. ಇಲ್ಲಾಂದ್ರೆ ಬಾಂಡೆ ಎಲ್ಲ ಜಮಾ ಮಾಡಿರ್ತಿದ್ಲ. ಇವು ಇಷ್ಟು ತಿಕ್ಕಿದ ಬಾಂಡೆ ಡಬ್ಬ ಹಾಕ್ಬೇಕು ನೋಡ್ರಿ. ಈಗ ಇಲ್ಲಿ ನೋಡ್ರಿ ಮುಸ್ರಿ ರೊಟ್ಟಿ ಮಾಡ್ಕೇಸಿ ಹುಂಚಿ ಪಕ್ಕ ಹುರ್ದಾಳ, ಹುಂಚಿ ಪಕ್ಕ ಹುರ್ಕೇಸಿ ಅಲ್ಲೇ ಇಟ್ಟಾಳ. ಅವ್ರು ಲೇಟಾಗಿ ಹೋಗ್ಬಿಟ್ರು, ಹಂಗಾಗಿ ಆಯ್ತು ಸರಿ ಅನ್ಕೊಂಡು ನೋಡ್ರಿ ರೊಟ್ಟಿ ಮಾಡಿದ್ದೆ ಒಂದು ಲಾಸ್ಟ್ ಕಿಚ್ಚಿಲ್ಲ ಅಂತ ಅನ್ಕೊಂಡಾಳ. ಹೊರಗೆ ತೆಗೆದು ಆರಿಸಿಬಿಡ್ತೀನಿ, ಮತ್ತು ಸುಮ್ಮನೆ ಹುರ್ಕೋತ್ ಕುಂತ್ರೆ ಇದಾಗುತ್ತಂತೇಳಿ. ಹುಂಚಿ ಪಕ್ಕ ಹುರಿದನ್ನು ಇಲ್ಲೇ ಇಟ್ಟಾಳ. ಏನಾಗುತ್ತಂದ್ರೆ ಫ್ರೆಂಡ್ಸ, ನೋಡ್ರಿ ಹಿಂಗೆ ಅವತಾರ ಐತಿ.